ಇವತ್ತು ಅಮೆರಿಕದವರು ಭಾರತದ ಮೇಲೆ ತೆರಿಗೆ ಜಾಸ್ತಿ ಮಾಡಿದ್ರು. ಇದರಿಂದ ಎಲ್ಲ ಮೆಟೀರಿಯಲ್ ಕಾಸ್ಟ್ ಜಾಸ್ತಿ ಆಯಿತು. ಯಾವುದೇ ಒಂದು ಕಸ್ಟಮರ್ ಮೆಟೀರಿಯಲ್ ಪರ್ಚೇಸ್ ಮಾಡ್ತಾ ಇಲ್ಲ. ಇದೆಲ್ಲ ಮೇಯ್ನ್ ಹೊಡ್ತಾ ಇವಾಗ ಡೆಲಿವರಿ ಬಾಯ್ಸ್ಗಳ ಮೇಲೆ ಬಿದ್ದಿದೆ. ತುಂಬ ವರ್ಷದಿಂದ ಡೆಲಿವರಿ ಫೀಲ್ಡಲ್ಲಿ ಮಾಡ್ತಾ ಇದ್ದಂಥ ಸೀನಿಯರ್ಸ್ಗಳು ಇವತ್ತು ಕೆಲಸ ಬಿಟ್ಟು ಬೇರೆ ಕಡೆ ಹೋಗ್ತಾ ಇದ್ದಾರೆ. Because ಇದಕ್ಕೆಲ್ಲ ಕಾರಣ ಆರ್ಡರ್ ಇಲ್ಲ, ಆರ್ಡರ್ ಇಲ್ಲ. ಮಳೆಗಾಲ ಸ್ಟಾರ್ಟ್ ಆಗೋ ಗಂಟ ಯಾರ್ಯಾರು ಎಲ್ಲೆಲ್ಲಿ ಕೆಲಸ ಮಾಡ್ತಾರೋ ಅಲ್ಲೇ ಮಾಡಿ. ದಯವಿಟ್ಟು ಯಾರು ಮಾತು ಕೇಳ್ಕೊಂಡು ನೀವು ಡೆಲಿವರಿ ಫೀಲ್ಡ್ಗೆ ಬರಲೇಬೇಡಿ ಸದ್ಯಕ್ಕಿನ್ನ 3ರಿಂದ 4 ತಿಂಗಳವರೆಗೂ. ಇವಾಗ ಡೆಲಿವರಿ ಫೀಲ್ಡಲ್ಲಿ ಆಗ್ತಾರ ಸಂಪಾದನೆ ಊಟ, ತಿಂಡಿ, ಪೆಟ್ರೋಲ್ಗೆ ಇಷ್ಟಕ್ಕೆ ಸರಿ ಹೋಗ್ತಾ ಇದೆ. ಇನ್ನು ಫ್ಯಾಮಿಲಿ ಎಲ್ಲ ಹೆಂಗೆ ಮೇಂಟೈನ್ ಮಾಡೋದು? Hi friends, welcome back to Arsikere Arun YouTube channel. ಈಗ ಯಾರೆಲ್ಲ ಹೊಸದಾಗಿ ಡೆಲಿವರಿ ಫೀಲ್ಡಿಗೆ ಬರಬೇಕು ಅಂದ್ಕೊಂಡಿದ್ದೀರಾ, ಪ್ಲೀಸ್ ದಯವಿಟ್ಟು ಯಾರೂ ಬರಬೇಡಿ. ಇನ್ನೂ ಒಂದು 3ರಿಂದ 4 ತಿಂಗಳು ಡೆಲಿವರಿ ಫೀಲ್ಡ್ಗೆ ತಲೆನೇ ಹಾಕಬೇಡಿ. ಯಾಕೆಂದರೆ ಪರ್ ಡೇಗೆ ₹500 ಅರ್ನಿಂಗ್ಸ್ ಮಾಡೋಕ್ಕಾಗ್ತಾ ಇಲ್ಲ, ಅಷ್ಟು ವರ್ಸ್ಟ್ ಆಗಿದೆ ಡೆಲಿವರಿ ಫೀಲ್ಡು. ಏನಕ್ಕೆ ಬರಬಾರ್ದು, 3 ತಿಂಗಳು ಕಳೆದು ಬಿಟ್ಟ ಮೇಲೆ ಏನಕ್ಕೆ ಬರಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಮಾಹಿತಿನ ಈ ವಿಡಿಯೋದಲ್ಲಿ. ಕೊನೆವರೆಗೂ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಅವಾಗ ಮಾತ್ರ ನಿಮಗೆ ಅರ್ಥ ಆಗುತ್ತೆ. ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಏನಪ್ಪ ಇವಾಗ ಆಗಿದೆ ಪ್ರಾಬ್ಲಮ್ ಅಂದರೆ, ಪ್ರೆಸೆಂಟ್ಲಿ ಆರ್ಡರ್ ತುಂಬ ಕಡಿಮೆ ಆಗಿದೆ. ಏನು ಕಡಿಮೆ ಆಯ್ತು ಅಂತ ಗೊತ್ತಿರಬೇಕು. ಇವಾಗ ಭಾರತದ ಮೇಲೆ ಅಮೆರಿಕದವರು ಟ್ಯಾಕ್ಸ್ ಕೂಡ ತುಂಬ ಜಾಸ್ತಿ ಹಾಕಿರೋದ್ರಿಂದ ಪರ್ಚೇಸಿಂಗ್ ಆಗ್ತಾ ಇಲ್ಲ. ಮೆಟೀರಿಯಲ್ ಕಾಸ್ಟ್ ತುಂಬ ಜಾಸ್ತಿ ಆಗಿದೆ. ಲ್ಯಾಪ್ಟಾಪ್ ಸ್ಪೇರ್ ಪಾರ್ಟ್ಸ್ ಆಗಿರ್ಬೋದು, ಎನಿ ಒನ್ ಎಲ್ಲ ಮೆಟೀರಿಯಲ್ಸ್ ಕೂಡ 1 ಟು ಡಬ್ಬಲ್ಲು ತ್ರಿಬಲ್ ಆಗಿದೆ. ಕೆಲವೊಂದೊಂದು ಐಟಮ್ಸ್ 2000, 4000, 5000 ಈ ಥರ ಆಗಿರೋದ್ರಿಂದ ಏನಾಗ್ತಾದೆ, ಯಾರು ಮೆಟೀರಿಯಲ್ ಪರ್ಚೇಸ್ ಮಾಡ್ತಾ ಇಲ್ಲ, ಬಿಸ್ನೆಸ್ ಆಗ್ತಾ ಇಲ್ಲ. ಇದರಿಂದ ಏನಾಗಿದೆ, ಫುಲ್ ಟೋಟಲಿ ಡೆಲಿವರಿ ಫೀಲ್ಡೇ ಬಿದ್ದೋಗಿದೆ. ಇವಾಗ ಏನು 2000, 3000, 2500 ಈ ಥರ ಅರ್ನಿಂಗ್ಸ್ ಮಾಡ್ತಾ ಇದ್ದಾರೋ, 500ರಿಂದ 1000 ರೂಪಾಯಿ ಮಾಡೋಕ್ಕಾಗ್ತಾ ಇಲ್ಲ ಇವಾಗ. ಯಾವುದ್ರಲ್ಲೂ ಆಗ್ತಾ ಇಲ್ಲ. ಪೋರ್ಟರ್ ಆಗಿರ್ಬೋದು, ಅಂಕಲ್ಲು, ರಾಪಿಡೋ, ಪಾರ್ಸಲ್ಲು, ಇನ್ನು ಎಕ್ಸ್ಟ್ರಾ ಡೆಲಿವರಿ ಏನೇನಿದಾವೆ ಯಾವ್ರಲ್ಲೂ ಅರ್ನಿಂಗ್ಸ್ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಸುಮ್ಮನೆ ಏನೋ ಈಗ ಯಾರು ಹೇಳ್ಬೋದು 2000 3000 ಮಾಡ್ತಾರೆ ಅಂತ. ನಾನು ಮಾಡಿ ಹಾಕಿದ್ದೀನಿ ವಿಡಿಯೋ, ಹಳೆ ವಿಡಿಯೋಗಳಲ್ಲಿ ಇದ್ದಾವೆ. ಆ ಟೈಮಲ್ಲಿ ಆಗ್ತಾ ಇತ್ತು ಹೇಳಿದ್ದೀನಿ. ಬಟ್ ಇವಾಗ ಅರ್ನಿಂಗ್ಸ್ ಆಗ್ತಾ ಇಲ್ಲ. ಅದಕ್ಕೂ ಕೂಡ ಅದನ್ನು ಒಂದು ಇನ್ಫಾರ್ಮ್ ಆಗಿ ತಿಳಿಸ್ತಾ ಇದ್ದೀನಿ. ಸದ್ಯಕ್ಕೆ ಮಾತ್ರ ಯಾರು ಬರಬೇಡಿ ಇವಾಗ. ಬೇರೆ ಯಾರೋ ಹೇಳಿದ್ರು ಅಂತ ಡೆಲಿವರಿ ಫೀಲ್ಡಿಗೆ ಅಲ್ಲಿ ದಯವಿಟ್ಟು ತಲೆ ಹಾಕಬೇಡಿ. ಇಲ್ಲವ್ರ ಒಂದು ಕಂಪ್ನಿಲಿ ಕೆಲಸ ಮಾಡ್ತಾ ಇದ್ದೀರಾ, ಇಲ್ಲ ಏನಾದ್ರು ಬೇರೆ ಒಂದು ವರ್ಕ್ ಮಾಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಅಲ್ಲೇ ಮಾಡ್ಕೊಳ್ಳಿ ಇನ್ನೂ ಒಂದು 3ರಿಂದ 4 ತಿಂಗಳು. ಇಲ್ಲಿ ಸುಮ್ಮನೆ ಬಂದು ನಿಮಗೆ ಏನು ಪೆಟ್ರೋಲ್ ಕೂಡ ಆಗಲ್ಲ, ಪೆಟ್ರೋಲ್ ಊಟ ತಿಂಡಿಗೆ ಸರಿ ಹೋಗುತ್ತೆ ಇಲ್ಲಿ ಸಂಪಾದನೆ ಮಾಡೋದು. ಯಾವುದ್ರಲ್ಲೂ ಆರ್ಡರ್ ಬರ್ತಾ ಇಲ್ಲ. ಅದು ಬರ್ತವೆ 50-60 ರೂಪಾಯಿ ಆರ್ಡ್ರು, ಅವು ಎಲ್ಲ ಲಾಂಗ್ ಲಾಂಗ್ ಪಿಕಪ್ ಕೊಡ್ತಾರೆ ಪೋರ್ಟ್ರಲ್ಲಿ, ಏನು ವರ್ಕೌಟ್ ಆಗಲ್ಲ. ಇನ್ನು ಬೈಕ್ ಟ್ಯಾಕ್ಸಿ ಮಾಡ್ತಾ ಇರ್ತಾರಲ್ಲ ಅವ್ರಿಗೂ ಅಷ್ಟೇ ವೇಸ್ಟ್. ಇವಾಗ ರಾಪಿಡೋ ಬೈಕ್ ಟ್ಯಾಕ್ಸಿ ಬರೋರು ವೇಸ್ಟ್, ಯಾಕೆಂದ್ರೆ ಆರ್ಡರ್ ಇಲ್ಲ ಬೈಕ್ ಟ್ಯಾಕ್ಸಿಗೆ. ರೆಗ್ಯುಲರ್ ಮಾಡೋರಿಗೆ, ಪರ್ಫಾರ್ಮೆನ್ಸ್ ಚೆನ್ನಾಗಿರೋರಿಗೆ ಮಾತ್ರ ಆರ್ಡರ್ ಕೊಡ್ತಾ ಏನೇ ಬಿಟ್ಟರೆ ಬೇರೆ ಯಾರಿಗೂ ಆರ್ಡ್ರೇ ಕೊಡ್ತಾ ಇಲ್ಲ. ಒಂದು ಎರಡು ಆರ್ಡರ್ ಕೊಡ್ತಾನೆ, ಸ್ಟಾಪ್ ಮಾಡ್ತಾನೆ, ಅವ್ರಿಗೂ ಕೂಡ ಅರ್ನಿಂಗ್ಸ್ ಆಗ್ತಾ ಇಲ್ಲ. ಈಗ ಹಳೊಬ್ರೆ ಕೂಡ ಎಷ್ಟೋ ಜನ ಕೆಲಸ ಬಿಟ್ಟು ಹೋಗ್ಬಿಟ್ಟಿದ್ದಾರೆ ಇವಾಗ. ನಮ್ಮ ಫ್ರೆಂಡ್ಸು ಎಷ್ಟೋ ಜನ ಇದ್ರು ಹಳೊಬ್ರೆಲ್ಲ ಡೆಲಿವರಿ ಫೀಲ್ಡಲ್ಲಿ ಇದ್ದವರು, ಯಾರೂ ಇಲ್ಲ ಇವಾಗ. ಎಲ್ಲ ಕೆಲಸ ಬಿಟ್ಟು ಬೇರೆ ಬೇರೆ ಏನೇನೋ ಬಿಸ್ನೆಸ್ ಇಲ್ಲ ಕಂಪ್ನಿ ಕೆಲಸಗಳು ಬೇರೆ ಬೇರೆ ಏನೇನೋ ಮಾಡ್ಕೊಂಡಿದ್ದಾರೆ. ಡೆಲಿವರಿ ಫೀಲ್ಡ್ ಸವಾಸನೆ ಬೇಡ ಅಂತ ಹೋಗ್ಬಿಟ್ಟಿದ್ದಾರೆ, ಯಾಕಂದ್ರೆ ಅಷ್ಟು ವರ್ಸ್ಟ್ ಆಗಿದೆ. 500 ರೂಪಾಯಿ ಸಂಪಾದನೆ ಆಗಿಲ್ಲ ಅಂದರೆ ಏನಕ್ಕೆ ಬರಬೇಕು ಈ ಡೆಲಿವರಿ ಫೀಲ್ಡ್ಗೆ? ಬೆಳಗಿಂದ ಸಂಜೆವರೆಗೂ ಈ ಬಿಸಿಲು, ಡಸ್ಟು, ಪೊಲ್ಯೂಷನಲ್ಲಿ ಟೈಮ್ ಟು ಟೈಮ್ ಊಟ ಮಾಡೋಕ್ಕಾಗಲ್ಲ, ನೀರು ಕುಡಿಯೋಕ್ಕಾಗಲ್ಲ, ಇಷ್ಟು ಕಷ್ಟ ಬಿದ್ದು ಏನಕ್ಕೆ ಮಾಡಬೇಕು? ಅದಕ್ಕೋಸ್ಕರ ಈ ಸವಾಸನೆ ಬೇಡ ಅಂತ ಹುಡುಗರೆಲ್ಲ ಕೆಲವರು ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಅದಕ್ಕೆ ಕೂಡ ಇರೋದು ಈ ಪ್ರೆಸೆಂಟ್ ಇರೋ ಸಿಚುವೇಶನ್ ಬಗ್ಗೆ ನಾನು ಕೂಡ ತಿಳಿಸ್ತಾ ಇದ್ದೀನಿ ಅಷ್ಟೇ. ಸದ್ಯಕ್ಕೆ ಯಾರು ಬರಬೇಕು ಅಂತಂತಿರಲ್ಲ, ಯಾರು ಬರಬೇಡಿ. 3 ತಿಂಗಳು ಕಳೆದು ಏನಕ್ಕೆಪ್ಪ ಅಂದರೆ ಮಳೆಗಾಲ ಸ್ಟಾರ್ಟ್ ಆಗುತ್ತೆ.
ಏನು ಏಪ್ರಿಲ್ ಕಳೆದ್ಮೇಲೆ ಮೇ ಬರುತ್ತಲ್ವ, ಮೇ ಬಂದಮೇಲೆ ಸ್ವಲ್ಪ ಮಳೆಗಾಲ ಸ್ಟಾರ್ಟ್ ಆಗುತ್ತೆ. ಮಳೆಗಾಲ ಸ್ಟಾರ್ಟ್ ಆದಮೇಲೆ ಏನಾಗುತ್ತೆ, ಡೆಲಿವರಿ ಫೀಲ್ಡ್ ಆಟೋಮೆಟಿಕ್ಕಾಗಿ ಕ್ಲಿಕ್ ಆಗುತ್ತೆ. ಏನು ಕೆಲವೊಬ್ರು ಕಸ್ಟಮರ್ಸ್ ಔಟ್ ಸೈಡ್ ಬರಲ್ಲ ಪರ್ಚೇಸಿಂಗ್ ಮಾಡೋಕ್ಕೆ, ಆನ್ಲೈನ್ ಬುಕ್ಕಿಂಗ್ ಮಾಡ್ತಾರೆ, ಮಳೆ ಬರುತ್ತೆ ಅನ್ನೋ ಒಂದು ಇದು ಈ ಸಿಚುವೇಶನ್ ಇದ್ದಾವ. ಹಾಗೆ ಅವಾಗ ಸ್ವಲ್ಪ ಬುಕ್ಕಿಂಗ್ ಜಾಸ್ತಿ ಬರುತ್ತೆ. ಮಳೆ ಸಿಚುವೇಶನ್ ಇದ್ದಾಗ ಸರ್ಜ್ ಕೂಡ ಜಾಸ್ತಿ ಆಗ್ತಾನೆ. ಈ ಎರಡು ಬೆನಿಫಿಟ್ ಇರೋದ್ರಿಂದ ಸ್ವಲ್ಪ ಆರ್ಡರ್ಗಳು ಜಾಸ್ತಿ ಬರ್ತವೆ, ಅಮೌಂಟ್ ಅರ್ನಿಂಗ್ಸ್ ಚೆನ್ನಾಗಾಗುತ್ತೆ. ಏನು ಮೇ ತಿಂಗಳಿಂದ ಅಲ್ಲಿವರೆಗೂ, ಮೇ ತಿಂಗಳವರೆಗೂ ದಯವಿಟ್ಟು ಯಾರ್ಯಾರು ಏನೇನು ಕೆಲಸ ಮಾಡ್ತೀರೋ ಅಲ್ಲೇ ಇರಿ, ಡೆಲಿವರಿ ಫೀಲ್ಡಿಗೆ ಬರಬೇಡಿ. ಬಟ್ ಮೇ ತಿಂಗಳಷ್ಟೊತ್ತಿಗೆ ಮೋಸ್ಟ್ಲಿ ಇವೆಲ್ಲ ಪ್ರಾಬ್ಲಮ್ ಏನು ನಡೀತಾ ಇದೆಯಲ್ಲ, ಇವಾಗೆಲ್ಲ ಟ್ಯಾಕ್ಸ್ ಅದು ಇದು ಎಲ್ಲ ಸ್ವಲ್ಪ ಕ್ಲಿಯರ್ ಆಗಿ ನಾರ್ಮಲ್ ಪೊಸಿಷನ್ಗೆ ಬಂದರೂ ಬರ್ಬೋದು ಇನ್ನೊಂದು 3ರಿಂದ 4 ತಿಂಗಳಲ್ಲಿ. ಆಮೇಲೆ ಎಂತ ಯಥಾ ಪ್ರಕಾರ ಆರ್ಡರ್ ಸ್ಟಾರ್ಟ್ ಆಗೇ ಆಗುತ್ತೆ, ಆಮೇಲೆ ಅರ್ನಿಂಗ್ಸ್ ಮಾಡ್ಬೋದು. ಇವಾಗಂತೂ ಸಿಚುವೇಶನ್ ಎಷ್ಟು ಬ್ಯಾಡ್ ಆಗಿದೆ ಅಂದರೆ ನಿಜವಾಗ್ಲೂ ಡೆಲಿವರಿ ಫೀಲ್ಡ್ಗೆ ಏನಕ್ಕಪ್ಪ ಬಂದು ಅಂತ ಇದ್ದಾರೆ ಹುಡುಗರು, ಅಷ್ಟು ವರ್ಸ್ಟ್ ಆಗಿದೆ. ಎಲ್ಲಿ ಹೋದ್ರೂ ಆರ್ಡರ್ ಕೊಡ್ತಾ ಇಲ್ಲ. ಎಲ್ಲೋ ಒಂದು ಔಟ್ ಆಫ್ ಝೋನ್ ಹೋದ್ರೆ ಅಲ್ಲಿ ಕುತ್ಕೋಬೇಕು ಗಂಟೆಗಟ್ಟಲೆ, ಆರ್ಡರ್ ಬರಲ್ಲ. ಮಾರ್ಕೆಟ್ಗೆ ಹೋದ್ರಂತೂ ಕೇಳಂಗೆ ಇಲ್ಲ. ಮುಂಚೆ ಮಾರ್ಕೆಟಲ್ಲಿ ಸೆಕೆಂಡಿಗೆ ಒಂದು ಆರ್ಡರ್ ಬರ್ತಾ ಇತ್ತು, ಪೋರ್ಟರ್ ಆಗಿರ್ಬೋದು, ರಾಪಿಡೋ, ಬೈಕ್ ಟ್ಯಾಕ್ಸಿ, ಪ್ರತಿಯೊಂದು ಅಂಕಲ್ ಡೆಲಿವರಿ ಎಲ್ಲವ. ಇವಾಗ ಹೆಂಗಾಗಿದೆ ಅಂದರೆ 200 ರೂಪಾಯಿ ಆರ್ಡರ್ ನೋಡೋಕ್ಕಾಗಲ್ಲ ನೀವು. ಬರೋದೇ 10 ನಿಮಿಷಕ್ಕೊಂದು 15 ನಿಮಿಷಕ್ಕೊಂದು ಪೋರ್ಟ್ರಲ್ಲಿ ಆರ್ಡರ್ ಬರ್ತವೆ. ಅದು 200+ ಆರ್ಡ್ರೇ ಇಲ್ಲ. ರೇರು ನಿಮಗೆ 1 ಅವರ್ ವೆಯ್ಟ್ ಮಾಡಿದ್ರೆ ಮ್ಯಾಕ್ಸಿಮಮ್ 200ರಿಂದ 300 ರೂಪಾಯಿ ಒಂದು ಆರ್ಡರ್ ಶೋ ಮಾಡ್ತಾನೆ. ಬರೋದೆಲ್ಲ 70, 80, 100 ಇವೇ ಬರೀ 120, ಅದು ಸರ್ಜ್ ಇರಲ್ಲ. ಅವೆಲ್ಲ ವೇಸ್ಟ್ ಮಾಡೋಕ್ಕೆ ಆಗ್ತಾ ಇಲ್ಲ ಇವಾಗ, ಆ ಥರ ಸಿಚುವೇಶನ್ ಆಗಿದೆ. ಇಲ್ಲಿ ಲೋಕಲ್ ಆರ್ಡ್ರೆ ಹೊಡ್ಕೊಳ್ಳೋಣ ಅಂದ್ರೆ ಅವು ಬ್ಯಾಕ್ ಟು ಬ್ಯಾಕ್ ಬರಲ್ಲ. ಒಂದು ರೂಟ್ ಒಂದೇ ಒಂದೊಂದು 80 ರೂಪಾಯಿ 100 ರೂಪಾಯಿ ಒಂದೇ ಆರ್ಡರ್ ತಗೊಂಡು ಹೋದ್ರೆ ಏನು ವರ್ಕೌಟ್ ಆಗಲ್ಲ. ಮತ್ತೆ ರಿಟರ್ನ್ ಖಾಲಿ ಬರೋಕ್ಕೆ ಎರಡೆರಡು ಮೂರು ಆರ್ಡ್ರು ಒಂದೇ ರೂಟ್ ಎತ್ಕೊಂಡು ಹೋಗೋಕೆ ಆಗ್ತಾ ಇಲ್ಲ. ತುಂಬ ಕಷ್ಟ. ತುಂಬ ಜನ ಹುಡುಗರು ಮಾರ್ಕೆಟಲ್ಲಿ ಗಂಟೆ ಗಟ್ಟಲೆ ಕೂತ್ಕೊಂಡು ಕಾಯ್ತಾ ಇದ್ದಾರೆ, ಯಾರಿಗೂ ವರ್ಕೌಟ್ ಆಗ್ತಾ ಇಲ್ಲ, ಯಾರಿಗೂ ಆರ್ಡ್ರೆ ಬರ್ತಾ ಇಲ್ಲ. ಈ ಎರಡೆರಡು ಟ್ರಿಪ್ಪು ಮೂರು ಟ್ರಿಪ್ ಹೊಡಿತಾ ಇದ್ರಲ್ಲ ಮಾರ್ಕೆಟಿಂದ ಮುಂಚೆ ಅವರೆಲ್ಲ, ಇವಾಗ ಒಂದು ಟ್ರಿಪ್ ಹೊಡೆಯೋಕ್ಕಾಗ್ತಾ ಇಲ್ಲ ಯಾವ ರೂಟನ್ನು. ಮಾರ್ಕೆಟಿಗೆ ಬರ್ತಾರೆ, ಒಂದು 2ರಿಂದ 3 ಆರ್ಡರ್ ಎತ್ಕೊಂಡು ಅಷ್ಟೊತ್ತಿಗೆ ಅಲ್ಲೇ ಮಧ್ಯಾಹ್ನ ಮೇಲಾಗಿರುತ್ತೆ. ಆ 3 ಎತ್ಕೊಂಡು ಡೆಲಿವರಿ ಮಾಡೋದಕ್ಕೆ ಸಂಜೆ ಆಗೋಗುತ್ತೆ. ಮ್ಯಾಕ್ಸಿಮಮ್ 10 ವರ್ಷ ಆಯ್ತಲ್ಲ ನಾವು ನೋಡಿರೋ ಮಟ್ಟಿಗೆ ಇದೇ ಫಸ್ಟ್ ಟೈಮ್ ಇಷ್ಟು ವರ್ಷ ಆಗಿರೋದು ಡೆಲಿವರಿ ಫೀಲ್ಡಲ್ಲಿ. ಯಾವ ವರ್ಷನೂ ಇಷ್ಟು ಆರ್ಡ್ರು ಕಮ್ಮಿ ಆಗಿರಲೇ ಇಲ್ಲ. ಒಂದು ಆವ್ರೇಜ್ ಬರ್ತಾ ಇರೋದು ಹೆಂಗಿಲ್ಲ ಅಂದ್ರೆ ಮ್ಯಾಕ್ಸಿಮಮ್ ಏನು ಟಾರ್ಗೆಟ್ ಇದೆ ಡೈಲಿ 1,000-1,500 ಆಗ್ತಾ ಇತ್ತು. ಬಟ್ ಇವಾಗ ಪ್ರೆಸೆಂಟ್ ಅಂತಲೂ ತುಂಬ ಕಷ್ಟ ಆಗಿದೆ. ಬರೀ ಆನ್ಲೈನಲ್ಲಿ ಆರ್ಡರ್ ಮಾಡ್ತೀವಿ ಅಂದರೆ ಯಾವುದೇ ಕಾರಣಕ್ಕೂ ಆಗಲ್ಲ. ಏನೋ ಕೆಲವು ಒಬ್ಬೊಬ್ರು ಹುಡುಗರು ಸ್ವಲ್ಪ ಆಫ್ಲೈನ್ ಆರ್ಡರ್ ಇರೋದ್ರಿಂದ ಅವ್ರಿಗೆ ವರ್ಕೌಟ್ ಆಗ್ತಾ ಇದೆ. ಏನೋ ಡೈರೆಕ್ಟ್ ಕಸ್ಟಮರ್ ಇರೋದ್ರಿಂದ ಏನೋ ಸ್ವಲ್ಪ ಡೈರೆಕ್ಟಾಗಿ ಫೋನ್ ಮಾಡಿ ಹೇಳ್ತಾರೆ, ಅದ್ರ ಜೊತೆಗೆ ಒಂದು ಸ್ವಲ್ಪ ಆನ್ಲೈನ್ ಎರಡೂ ಸೇರಿಸಿ ಮಾಡ್ಕೊಳೋರಿಗೆ ಸ್ವಲ್ಪ ವರ್ಕೌಟ್ ಆಗ್ತಾಯಿದೆ. ಬರೀ ಆನ್ಲೈನಲ್ಲೇ ಡ್ಯೂಟಿ ಮಾಡ್ತೀನಿ ಬೆಳಗಿಂದ ಸಂಜೆವರೆಗೂ ನಾನು 1000 ರುಪೀಸ್ ಮಾಡೋಕ್ಕಾಗ್ತಾ ಇಲ್ಲ. ಅದ್ರೆಲ್ಲ ಎಕ್ಸ್ಪೆನ್ಸಿವ್ ಖರ್ಚು ಹೋಗಿ ನಿಮಗೆ 500 ರುಪೀಸ್ ಉಳಿಯುತ್ತೆ ದಿನಕ್ಕೆ. ಅದು ಒಂದು ದಿವಸ ಅಷ್ಟು ಆಗುತ್ತೆ, ಒಂದು ದಿವಸ ಅದು ಆಗಲ್ಲ, ಆ ಥರ ಆಗಿದೆ. ಯಾಕೆಂದರೆ ಅಷ್ಟು ಮಾಡೋಕ್ಕೆ ಈ ಡೆಲಿವರಿ ಫೀಲ್ಡ್ಗೆ ಬರಬೇಕಂತ ಏನಿಲ್ಲ, ಬೇರೆ ಎಲ್ಲರೂ ದುಡಿಬೋದು 500 ರೂಪಾಯಿ ಇವಾಗಿರೋ ಪ್ರೆಸೆಂಟ್ ಸಿಚುವೇಷನಲ್ಲಿ. ಹಂಗಾಗಿ ಸುಮ್ಮನೆ ಇಷ್ಟು ಕಷ್ಟ ಬಿದ್ದು ಏನಕ್ಕೆ ಮಾಡಬೇಕು? ಎಲ್ಲರೂ ಏನಾದ್ರು ನಿಮ್ಗೆ ಮಾರ್ಕೆಟಿಗೆ ಹೋಗಿ ಅಲ್ಲೆಲ್ಲ ಒಂದು ಮಿಸ್ಸಾಗಿ ಗಾಡಿಯಲ್ಲೆಲ್ಲ ನೋ ಪಾರ್ಕಿಂಗಲ್ಲಿ ಹಾಕಿ ಐಟಮ್ ತರಕ್ಕೆ ಅಂತ ಹೋದರೆ ಬರೋ ವರ್ಷಕ್ಕೆ ಒಂದು ಸೆಕೆಂಡಿಗೆ ಪೊಲೀಸರು ಫೈನ್ ಹಾಕಿರ್ತಾರೆ. ಇನ್ನು ಮಾರ್ಕೆಟಲ್ಲಿ ಇವಾಗ ಎಷ್ಟು ಪೊಲೀಸ್ ಹಾಕಿದ್ದಾರೆ ಅಂದರೆ SP road ಒಳಗಡೆ ಕೂಡ ಗಾಡಿ ಪಾರ್ಕ್ ಮಾಡೋಕೆ ಆಗ್ತಾ ಇಲ್ಲ ಎಲ್ಲೂ. ಎಲ್ಲ ಕಡೆ 10-10 ನಿಮಿಷಕ್ಕೂ ಬರ್ತಾ ಇರ್ತಾರೆ ಚೆಕಿಂಗಿಗೆ.
ನೀವು ಹಂಗಾಗಿ ಇವಾಗ ತುಂಬ ಕಷ್ಟ ಮಾರ್ಕೆಟಲ್ಲಿ ಗಾಡಿ ಬಿಟ್ಟು ಐಟಮ್ ತರೋಕ್ಕೂ ಆಗಲ್ಲ, ಗಾಡಿ ಹತ್ರನೇ ಇರಬೇಕು. ಕೇಸ್ ಬಿತ್ತಂದ್ರೆ ನೋ ಪಾರ್ಕಿಂಗ್, 1000 ರೂಪಾಯಿ ಫೈನು, 2 ದಿನ ಸಂಪಾದನೆ ಮಾಡಬೇಕು ಫೈನ್ ಕಟ್ಟಕ್ಕೆ ಮೇಲೆ ಗಾಡಿಗೆ. ಈ ಥರ ಎಲ್ಲ ಪ್ರಾಬ್ಲಮ್ಸ್ ಜಾಸ್ತಿ ಇದೆ ಮಾರ್ಕೆಟಲ್ಲಿ. ದಯವಿಟ್ಟು ಹೊಸಬ್ರು ಏನಿದ್ರೆ ಮಾರ್ಕೆಟ್ ಕಡೆ ಬರೋಕ್ಕೆ ಹೋಗಬೇಡಿ. ಔಟ್ಸೈಡ್ ಎಲ್ಲಾರು ಮಾಡ್ಕೊಂತಿದ್ರೆ ಸಣ್ಣ ಪುಟ್ಟ ಆರ್ಡರ್ ಬರ್ತಿದೆ ಅಂದರೆ 60, 70, 100 ರೂಪಾಯಿನೂ ಅವೇ ಮಾಡ್ಕೊತಾ ಇರಿ. ದಯವಿಟ್ಟು ಇವಾಗ ಯಾರ್ಯಾರು ಇದ್ದೀರಾ ಅವರೆಲ್ಲ ಮಾರ್ಕೆಟಿಗೆ ಬಂದು 2-3 ಆರ್ಡರ್ ಸಿಗ್ತಂತ ಮಾರ್ಕೆಟಿಗೆ ಬಂದು ನೀವು ಅಲ್ಲೆಲ್ಲ ಗಾಡಿ ನಿಲ್ಲಿಸ್ಬಿಟ್ಟು ಐಟಮ್ ತರಕ್ಕೆ ಹೋದ್ರೆ ನಿಮ್ಮ ಗಾಡಿ ಕೂಡ ನೋ ಪಾರ್ಕಿಂಗ್ ಅಲ್ಲಿ ಎಲ್ಲಿ ಎಲ್ಲ ನೋ ಪಾರ್ಕಿಂಗೇ ಅಲ್ಲಿ SP ರೋಡಲ್ಲಿ ಬೋರ್ಡ್ ಏನಿರಲ್ಲ, ಬಟ್ ನೋ ಪಾರ್ಕಿಂಗ್ ಏನೇ, ಎಲ್ಲೂ ನಿಲ್ಸೋಕ್ಕಾಗಲ್ಲ, ಫೋಟೋ ಹೊಡಿತಾರೆ, ಕೇಸ್ ಹಾಕ್ತಾರೆ. ಹಾಗಾಗಿ ಇವೆಲ್ಲ ಪ್ರಾಬ್ಲಮ್ಸ್ ಜಾಸ್ತಿ ಇರೋದ್ರಿಂದ ಯಾರು ಡೆಲಿವರಿ ಫೀಲ್ಡಿಗೆ ಎಂಟ್ರಿನೇ ಆಗಬೇಡಿ. ಒಂದು ಕಂಪ್ನಿಲಿ ಕೆಲಸ ಮಾಡ್ತಿರೋರಾಗಿರ್ಬೋದು, ಯಾರೋ ನಿಮ್ಮ ಫ್ರೆಂಡ್ಸ್ ಹೇಳಿದ್ರೆ ಡೆಲಿವರಿ ಫೀಲ್ಡ್ ಚೆನ್ನಾಗಿ ಆಗ್ತಾಯಿದೆ ಅಂತ, ಏನೋ ವಾರದಲ್ಲಿ ಒಂದಿನ 2 ದಿನ ಆಗ್ಬಿಡುತ್ತೆ ಸ್ವಲ್ಪ, ಇನ್ನು ಮಿಕ್ಕಿದ 5 ದಿನ ಆಗಲ್ಲ. ಅವ್ರೇನೋ ಹೇಳಿದ್ರು ಅಂತ ಇರೋ ಕೆಲಸನ ಬಿಟ್ಬಿಟ್ಟು ಡೆಲಿವರಿ ಫೀಲ್ಡಿಗೆ ಬಂದರೆ ಅದು ಇಲ್ಲ ಇದು ಇಲ್ಲ, ತಿನ್ನೋ ಅನ್ನಕ್ಕೆ ಕಲ್ಲು ಹಾಕೊಂಡ್ರು ಅನ್ನೋ ಥರ ಆಗ್ಬಿಡುತ್ತೆ. ಹಂಗಾಗಿ ಸದ್ಯಕ್ಕೆ ನೀವು ಯಾರ್ಯಾರು ಏನೇನು ಜಾಬಲ್ಲಿ ಇದ್ದೀರಾ ಅದೇ ಜಾಬಲ್ಲಿ ಕಂಟಿನ್ಯೂ ಮಾಡಿ ಒಂದು 3 ತಿಂಗಳು, 3 ತಿಂಗಳು ಕಳೆದ ನಂತರ ಆರಾಮಾಗಿ ಬರ್ಬೋದು. ಯಾಕೆಂದರೆ ಮೇ ತಿಂಗಳಿಂದ ಯಥಾ ಪ್ರಕಾರ ಆರ್ಡ್ರ್ ಶುರು ಆಗೇ ಆಗುತ್ತೆ, ಹಿಂಗೆ ಇರಲ್ಲ ಇದ್ದಂಗೆ. ಈ ಸಮ್ಮರ್ ಟೈಮಲ್ಲಿ ಎಲ್ಲ ವರ್ಷನೂ ಸ್ವಲ್ಪ ಡೌನ್ ಆಗೇ ಆಗುತ್ತೆ. ಏನು ಜನವರಿಯಿಂದ ಏಪ್ರಿಲ್ವರೆಗೂ ಸಮ್ಮರ್ ಟೈಮ್ ಬರುತ್ತಲ್ಲೋ ಸ್ವಲ್ಪ ಆರ್ಡ್ರ್ ಆಲ್ಮೋಸ್ಟ್ ಕಡಿಮೆ ಆಗುತ್ತೆ. ಬಟ್ ಈ ವರ್ಷ ಸ್ವಲ್ಪ ರೇಟ್ ಎಲ್ಲ ಜಾಸ್ತಿ ಆಗಿರೋದ್ರಿಂದ ಪ್ರೈಸು ಅಮೌಂಟು ಏನು ಮೆಟೀರಿಯಲ್ ಮೇಲೆ ಹಂಗಾಗಿ ಫುಲ್ ಡೌನ್ ಆಗಿದೆ. ಯಾವುದು ಬಿಸ್ನೆಸ್ ಆಗ್ತಾಯಿಲ್ಲ, ಯಾರು ಮೆಟೀರಿಯಲ್ ಪರ್ಚೇಸ್ ಮಾಡ್ತಾಯಿಲ್ಲ. ಮೆಟೀರಿಯಲ್ ಪರ್ಚೇಸ್ ಮಾಡಿದ್ರೆ ತಾನೇ ಈಗ ರೈಡರ್ಗಳಿಗೆ ಆರ್ಡರ್ ಬರೋದು, ಅವರೇ ಪರ್ಚೇಸ್ ಮಾಡ್ತಾಯಿಲ್ಲ ಅಂದರೆ ಇನ್ನು ಆರ್ಡ್ರಲ್ಲಿಂದ ಬರುತ್ತೆ. ಹಂಗಾಗಿ ಏನಾಗಿದೆ, ಬರೀ ಸಣ್ಣ ಪುಟ್ಟ ಆರ್ಡ್ರ್ ಏನು ಎಮರ್ಜೆನ್ಸಿ ಬೇಕನ್ನೋರು ಮಾತ್ರ ಪರ್ಚೇಸ್ ಮಾಡ್ತಾರೆ. ಅಷ್ಟು ಬಿಟ್ಟರೆ ಮುಂಚೆ ಎಲ್ಲ ಲೋಡ್ ಲೋಡ್ ತರಿಸಿಟ್ಕೊಳೋರಲ್ಲ, ಆ ಥರ ಎಲ್ಲ ಆರ್ಡ್ರ್ ಯಾವುದು ಬರ್ತಾ ಇಲ್ಲ ಇವಾಗ, ರೇಟ್ ಜಾಸ್ತಿ ಅಂತ. ಇದಕ್ಕೆಲ್ಲ ಮೇಯ್ನ್ ರೀಸನ್ ಇದೊಂದೇನೆ. ಇದೆಲ್ಲ ಸರಿ ಹೋಗ್ಬೇಕು ಅಂದರೆ ನಮ್ಮ ದೇಶ, ಅಮೇರಿಕಾ ದೇಶ ಇವೆಲ್ಲ ಸ್ವಲ್ಪ ಮಾತುಕತೆ ಮಾಡಿ ಎಲ್ಲ ಒಂದಾಗಿ ಏನೋ ಮುಂಚೆ ಹೆಂಗಿತ್ತು ಆ ಥರ ಆದರೆ ಮಾತ್ರ ಯಥಾ ಪ್ರಕಾರ ಪ್ರೈಸ್ ಬರುತ್ತೆ, ಆಮೇಲೆ ಆರ್ಡ್ರ್ಗಳು ಚೆನ್ನಾಗಿ ಶುರು ಆಗುತ್ತೆ. ಇಲ್ಲ ಅಂದರೆ ಇದೇ ಥರ ದ್ವೇಷ ಮಾಡ್ಕೊಂಡು ಇವರೆಲ್ಲ ಗಲಾಟೆ ಮಾಡ್ಕೊಂಡಿದ್ರೆ ಇದೆಲ್ಲ ಎಫೆಕ್ಟ್ ಯಾರಿಗೆ ಬೀಳುತ್ತೆ ಅಂದರೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ. ಇವತ್ತು ದುಡ್ಡಿರೋರ್ಗೆ ಏನು ಪ್ರಾಬ್ಲಮ್ ಆಗಲ್ಲ ಬಿಡಿ, ಅವ್ರ ಹತ್ರ ಕೋಟಿ ಕೋಟಿ ದುಡ್ಡಿರುತ್ತೆ, ತೊಂದರೆ ಇಲ್ಲ. ಇವತ್ತು ಇದೆಲ್ಲ ಇವ್ರು ಇವ್ರು ಮಾಡ್ಕೊಂಡಿರೋ ಪ್ರಾಬ್ಲಮ್ ಇವತ್ತು ಫುಲ್ ಎಫೆಕ್ಟ್ ಯಾರಿಗೆ ಆಗ್ತದೆ ಅಂದರೆ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಗೇನೆ. ಇವತ್ತು ನೋಡಿ, ಇವತ್ತು ಎಲ್ಲಿಂದಲೂ ಎಲ್ಲಿ ಲಿಂಕ್ ಹೆಂಗೆ ಹೆಂಗಿದೆ ನೋಡಿ. ಇವತ್ತು ಅಲ್ಲೆಲ್ಲೋ ರೇಟ್ ಅವ್ರಿವ್ರು ಕಿತ್ತಾಡ್ಕೊಂಡು ಅವ್ರ ರೇಟ್ ಜಾಸ್ತಿ ಮಾಡ್ಕೊಂಡಿರೋದಕ್ಕೆ ಇಲ್ಲಿ ಮೆಟೀರಿಯಲ್ ಕಾಸ್ಟ್ ಜಾಸ್ತಿ ಆಯಿತು. ಅದನ್ನು ಪರ್ಚೇಸ್ ಮಾಡೋರು ಕಸ್ಟಮರ್ ಯಾರು ಮಾಡಬೇಕು, ಅವ್ರು ಪರ್ಚೇಸ್ ಮಾಡ್ತಾ ಇಲ್ಲ. ಅವ್ರು ಪರ್ಚೇಸ್ ಮಾಡಿಲ್ಲ ಅಂದ್ರೆ ಏನಾಗುತ್ತೆ, ಡೆಲಿವರಿ ಫೀಲ್ಡ್ಗೆ ರೈಡರ್ಗಳಿಗೆ ಆರ್ಡರ್ ಬರಲ್ಲ. ಹಿಂಗೆ ಎಲ್ಲೋ ಒಂದು ಪ್ರಾಬ್ಲಮ್ ಆದರೆ ಅದು ಬಂದು ಡೈರೆಕ್ಟು ಏಟ್ ಬೀಳದೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ. ಹಾಗಾಗಿ ಸದ್ಯಕ್ಕೆ ಇವಾಗ ಅಂತ ಯಾರೂ ಡೆಲಿವರಿ ಫೀಲ್ಡಿಗೆ ಬರಬೇಡ ಅಂತ ಮತ್ತೆ ಇನ್ನೊಂದ್ಸಲಿ ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದ್ದೀನಿ. ಮತ್ತೆ ಏನಾದ್ರು ಮುಂಚೆ ಕಂಟಿನ್ಯೂ ಆದರೆ, ಪಿಕಪ್ ಆದರೆ, ಆರ್ಡರ್ ಚೆನ್ನಾಗಿ ಬರ್ತಾ ಇದ್ರೆ ನಾನೇ ಕೂಡ ಇನ್ಫಾರ್ಮ್ ಮಾಡ್ತೀನಿ. ಇವಾಗೆಲ್ಲ ಚೆನ್ನಾಗಿದೆ ಡೆಲಿವರಿ ಫೀಲ್ಡು, ಸ್ವಲ್ಪ ಚೆನ್ನಾಗಿ ಬರ್ತಾ ಇದ್ದಾವೆ ಆರ್ಡರ್, ಬನ್ನಿ ಅಂತ ಬೇಕಾದ್ರೆ ನಾನೇ ಕೂಡ ವಿಡಿಯೋ ಮಾಡಿಬಿಡ್ತೀನಿ. ಸದ್ಯಕ್ಕಂತೂ ಯಾರು ಬರಬೇಡಿ ಅಂತ ಹೇಳ್ತಾ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲ್ ವಾಚ್ ಮಾಡಿದ್ರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಾಗಿರೋ ಆಲ್ ಬೆಲ್ ಐಕನ್ ಕ್ಲಿಕ್ ಮಾಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋಗೆ ಮುಗಿಸ್ತೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, have a nice day. Jai Hind, Jai Karnataka ಮಾತೆ.